ಇಡೀ ಕರ್ನಾಟಕ ನಮ್ಮ ಏರಿಯಾ ಗುರು. No BP, be happy, ಬಿಂದಾಸ್ ಆಗಿರ್ಬೇಕು. ಹಾ.
ಇವತ್ತು ನಾವು ಹೊಂಟೇವಿ ಚಿಕ್ಕಮಗಳೂರಿಗೆ. ಮತ್ತು ಯಾರ್ಯಾರು ಬರ್ತಾರೆ ನಿಮ್ಗೆ ತೋರಿಸ್ತೇನೆ. ಇವಾಗ ನಾನು ನಮ್ಮ ಗುಣಶೇಖರ್ ಹೊಂಟೇವಿ. ಮತ್ತು ಮುಂದೆ ಯಾರ್ಯಾರು ಮುಂದೆ ಎರಡು ಗಾಡಿ ಹೋಗ್ಯಾವ ಈಗ. ಅವೆರಡು ಗಾಡಿಯಾಗ ಯಾರ್ಯಾರು ಅದಾರೆಲ್ಲ ತೋರಿಸ್ತೀನಿ. ಮುಂದೆ ಎರಡು ಬೈಕ್ ಹೋಗ್ಯಾವ. ಈಗ ಹಿಂದೆಲ್ಲ ಮಾತಾಡಿದ್ದು ಅದು ಪೂರ್ತಿ ಏನಾಗೈತಿ, ಏರ್ ನಾಯ್ಸ್ ಬಂದುಬಿಟ್ಟೈತಿ, ಕರೆಕ್ಟಾಗಿ ಕ್ಯಾಚ್ ಆಗಿಲ್ಲ ಮೈಕ್ಲೆ. ಅದಕ್ಕೆ ಇವಾಗ ಮತ್ತೆ ಮತ್ತೆ ರೆಕಾರ್ಡ್ ಮಾಡಂತೇನೆ ವಾಪಸ್. ಏನಿಲ್ಲ, ಇವಾಗ ಸಡನ್ ಸಡನ್ ಪ್ಲ್ಯಾನ್ ಆತ. ಇವಾಗ ಹೊಂಟೇವಿ ಚಿಕ್ಕಮಗಳೂರಿಗೆ ಹೋಗಿ ಅಲ್ಲೆಲ್ಲೆಲ್ಲಿ ಹೋಗ್ತೇವೆ ಆ ಪ್ಲೇಸೆಲ್ಲ ತೋರಿಸ್ತೇನೆ. ಇವಾಗ ಜಸ್ಟ್ ಹಂಗೆ ಎಂಜಾಯ್ ಮಾಡಿರಿ ನೀವು. ನೋಡಂಗೆ ಹೆಂಗೆ ವೆದರ್ ಐತಿ, ಬ್ಯೂಟಿಫುಲ್ ವೆದರ್ ಐತಿ, ಮಸ್ತ್ ಐತಿ. ನಾವು ಹಂಗೆ ನೋಡ್ರಿ ನೋಡಿ, ಆಲ್ರೆಡಿ ನಮ್ಮ ಟೆಕ್ನಿಷಿಯನ್ ನಾವು ಹೊಂಟೇವಿ. ಮುಂದೆ ನಮ್ಮ ಇವ್ರು ಎರಡು ಬೈಕ್ನಾಗ ಹೋಗ್ಯಾರ ಈಗ. ಅಲ್ಲೇ ಅವ್ರ ಗಾಡಿ ಸರ್ವಿಸಿಗೆ ಕೊಟ್ಟಿತ್ತು, ಅದಕ್ಕೆ ಲೇಟಾಗಿ ಕೊಟ್ಟಿದ್ದಕ್ಕೆ ಈಗ ಲೇಟಾಗಿ ಹೊಂಟೈತಿ. ಇಲ್ಲಾಂದ್ರೆ ಇನ್ನೂ ಜಲ್ದಿ ಬಿಡ್ತಿದ್ವಿ. ಹಿಂಗಾಗಿ ಪ್ರಾಬ್ಲಮ್ ಆಗಿ ಈಗ ಲೇಟಾಗಿ ಬಿಟ್ಟೈತಿ. ಇವಾಗೂ ನಾ ಮಾತಾಡೋದಕ್ಕೆ ಕೆಲಸ ಅಂತೈತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಫುಲ್ ಗಾಳಿ ಸೌಂಡ್ ಐತಿ, ವಿಂಡ್ ನಾಯ್ಸ್ ಐತಿ, ಎಷ್ಟು ಕರೆಕ್ಟಾಗಿ ಕ್ಯಾಚ್ ಆಗಂತೈತಿ ಗೊತ್ತಿಲ್ಲ. ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂದ್ರೆ ಸುಮ್ಮನೆ ಹಂಗೆ ವೀಡಿಯೋ ನೋಡ್ಕೊತೀರಿ, ಹಂಗೆ ಶಾರ್ಟ್ಸ್ ಎಲ್ಲ ನೋಡಿರಿ. ಈಗಂತ್ರಿ ಮಸ್ತ್ ಮಜಾ ಬರುವಂತೈತಿ. ಆಲ್ರೆಡಿ ಈಗ ನೆಲಮಂಗ್ಲ ಟೋಲ್ ಹತ್ರ ಅದೇವಿ ಈಗ. ಈಗ ನೆಕ್ಸ್ಟ್ ಏನಿಲ್ಲ, ಹಾಸನ ರೂಟ್ ಇರೋದು, ಹಾಸನ ರೂಟ್ ಹಿಡಿದು ಹೋಗೋದು ಈಗ, ಅದ ಪ್ಲ್ಯಾನ್ ಐತಿ. ಈಗ ಮುಂದೆ ಹೋಗಿ ಯಾರಿಗೆ ಎರಡು ಬೈಕ್ ನಾವು ಹಿಂದದೇವಿ, ಇನ್ಮ್ಯಾಗ ಹೋಗ್ಬೇಕೀಗ. ನೋಡೋಣ ಹೆಂಗೈತಿ ಏನೆಲ್ಲ ತೋರಿಸ್ತೇನೆ. ಅಲ್ಲಿ ಅಂತಂಗೆ ಐತಿ, ಮುಂದೆ ಹೋಗಿ ಸಿಗ್ತೇನೆ ನಿಮಗೆ. ಟೋಲಿಂದ ಬಂದು ಇಲ್ಲಿ ಬಂದ್ರೆ ನೋಡಿ ಈಗ ನಮ್ಮವ್ರು. ಇವಾಗ ಏನಂದ್ರೆ ಬೆಂಗಳೂರಿಂತ್ರ ಬಂದ್ವಿ, ಬಂದಲ್ಲೇ ಟೋಲ್ ಕಡೆ ಅಂತ ಲೆಫ್ಟ್ ಒಳಗಡೆ ಬಂದು ಇವಾಗ ಬಂದು ನಿಂತೇವಿ. ಇಲ್ಲಿ ಇಲ್ಲೇ ನಿಂತು ನಮ್ಮ ಗಾಡಿ. ಇವಾಗ ಅವ್ರಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ಹೊಂತಾರೆ, ಮತ್ತು ಬರ್ತಾರೆ ಈಗ. ಇನ್ನೊಂದು ಗಾಡಿ ಬರುತ್ತೆ. ಈಗ ಹೆಂಗಂದ್ರೆ ಸೀದಾ ಏನಿಲ್ಲ, ಇದೇ ರೂಟ್ನಾಗ ಸೀದಾ ಹಾಸನಕ್ಕೆ ಹೋಗಿ ಅಲ್ಲಿಂತ್ರ ಹಾಸನಕ್ಕೆ ಹೋಗಿ ಹಾಸನದಿಂತ್ರ ಹೋಗೋದು ಇವಾಗ. ಈಗ ಆಲ್ರೆಡಿ ಇಬ್ಬರು ಬಂದಾರೆ, ಇನ್ನಿಬ್ಬರು ಬರ್ಬೇಕು. ಎಷ್ಟೊತ್ತು ಬರ್ತಾರೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ಇಲ್ಲ ಹಿಂದಿರ್ಬೋದು, ಹಿಂದಿದ್ರೆ ಅವ್ರು ತಲುಪಿಸ್ಬೇಕು. ತಲುಪಿಸ್ಕೊಂಡು ಹೋಗ್ಬೇಕು. ಈಗ ಅಷ್ಟೊತ್ತನಕ ಫುಲ್ ಜರ್ನಿ ಆಗೈತಿ, ಮಸ್ತಾಗೈತಿ. ಈಗ ಅವರು ಬರ್ತಾರೆ. ಇವಾಗ ಚನ್ನರಾಯಪಟ್ಟಣದ ಹಿಂದೆ ಬಂದು ಟೋಲ್ ಕಡೆ ನಿಂತೇವಿ. ಇಲ್ಲೇನೋ ಬಜ್ಜಿ ತಿನ್ನೋಣ ಅಂತ ನೋಡ್ಬೇಕು ಈಗ. ಅಲ್ಲೆಲ್ಲ ಮೂರು ಗಾಡಿ ನಿಮ್ಗೆ ಕಾಣಿಸಲ್ಲ ಗೊತ್ತಿಲ್ಲ, ಇಲ್ಲಿ ಕಾಣಿಸ್ತದೆ ನಿಮ್ಗೆ. ಇನ್ನೂ ಒಂದು 70 ಕಿಲೋಮೀಟ್ರ್ ಐತಿ ಹಾಸನ. ಹಾಸನಕ್ಕೆ ಹೋಗಿ ಹೋಗ್ಬೇಕು.
ಏನು ಸರ್ ಬಜ್ಜಿ ತಿನ್ನಿಸ್ತೀರಾ?
ಇಲ್ಲೇನ ಪಾರ್ಸಲ?
ಇಲ್ಲ ಇಲ್ಲೇ ಕೊಡಿ, ಎಲ್ಲ ಮಿಕ್ಸ್ ಕೊಡಿ.
ಇವನು ಸಚಿನ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಮಾತಾಡು. ರವೀಂದ್ರ, ಮಲ್ಲು, <laughs> ನಿನ್ನ ಗುಣ.
ಏ ನನ್ನ ಹಾಕೋಣ.
ಇನ್ನು ಹಾಸನಕ್ಕೆ ಹೋಗ್ಬೇಕು, ಹಾಸನಕ್ಕೆ ಹೋಗಿ ಅಲ್ಲಿಂದ ಹೋಗ್ಬೇಕು. ಈಗ ಇನ್ನೂ ಒಂದು ಎಷ್ಟು ಕಿಲೋಮೀಟ್ರ್ ಐತಿ ಇನ್ನು ಹಾಸನ? ಇಲ್ಲಿಂದ ಇನ್ನೊಂದು ಹಾಸನ 60 ಕಿಲೋಮೀಟ್ರ್ ಐತಿ. ಆಮೇಲೆ ಮತ್ತೆ ಮುಂದೆ ಹೋಗ್ಬೇಕು, ಮುಂದೆ ಹೋಗಿ chikkamagalur ಗೆ ಹೋಗ್ಬೇಕು. ಮುಂದೆ ಹೋಗಿ ಸಿಗ್ತೇನೆ ಬರ್ರಿ ಇವಾಗ ನಿಮಗೆ.
ಹೋದ್ರೆ ಬೆಳಗ್ಗೆ ಇಡ್ಲಿ ಬರ್ತಿದ್ಗ.
ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಹೊಂಟೇವಿ ಈಗ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ನೋಡ್ರಿ ಹೆಂಗೈತಿ ವೆದರ್, ಫುಲ್ ಮಳೆ ಬರೋಂತೈತಿ, ಚೆನ್ನಾಗಿ ಮಳೆ ಹೊಂಟೈತಿ, ಮಸ್ತ್ ಐತಿ ಅನುಭವ. ನೋಡಂಗ ನೀರು ಹೆಂಗೆ ಬಂದವು ನೋಡಲ್ಲ, ಹೆಂಗೆ chikkamagalur ಹೆಂಗೆ ಕಾಣಿಸ್ತದೆ, ಮಸ್ತ್ ಅನಿಸ್ತೈತಿ. ನಿನ್ನೆ ಲೇಟಾಗಿ ಬಂದ್ವಿ, ನಿನ್ನೆ ಲೇಟಾಗಿ ಏನೋ ವೀಡಿಯೋ ಮಾಡೋಕ್ಕೆ ಬರಲಿಲ್ಲ. ನಿನ್ನೆ ಲೇಟಾಗಿ ಬಂದೆ, ವೀಡಿಯೋ ಮಾಡಲಿಲ್ಲ. ಅದಕ್ಕೆ ಬೆಳಗ್ಗೆನೂ ರೆಡಿ ಆದ್ವಿ, ಆಮೇಲೆ ವೀಡಿಯೋ ಮಾಡಲಿಲ್ಲ. ಅದಕ್ಕೆ ಈಗ ಆಲ್ರೆಡಿ ಬೈಕ್ನಾಗ ಕುಂತು ಈಗ ಮಾಡೋ ಅಂತಾನೆ. ನೋಡಿ ಹೆಂಗೆ ಕಾಣಿಸ್ತೈತಿ, ಮಸ್ತ್ ಐತಿ.
ನನ್ನ ವೆದರ್ ಐತಿ. ಈಗ ಮುಳ್ಳಯ್ಯನಗಿರಿಗೆ ಹೊಂಟೀವಿ, ಫಸ್ಟ್ ಸ್ಟಾಪ್ ಅದ. ಆಮೇಲೆ ಮತ್ತೆ ಅಲ್ಲಿ ಅದೆಲ್ಲ ತೋರಿಸ್ತೀವಿ. ಹಂಗೆ ಈಗ ಈ ಜರ್ನಿ ಎಂಜಾಯ್ ಮಾಡಿ ನೋಡಿ ಹೆಂಗೈತೆ ಹಂಗೆ ನಾನು ಹೋಗ್ತಾ ಐತಿ. ಈಗ ನಾಷ್ಟ ಮಾಡಕ್ಕೆ ಬಂದೇವಿ. ಈಗ ನಾಷ್ಟ ಮಾಡಕ್ಕೆ ನಿಂತೇವಿ. ಈಗ ಇಲ್ಲೇ ಹೋಗ್ಬೇಕು. ಈಗ ಲೆಫ್ಟ್ ಸೊ ಅಲ್ಲಿ ನೋಡ್ರಿ ನೀವು, ಅಲ್ಲಿ ಕಾಣಿಸ್ತೈತೆ ನಿಮ್ಗೆ, ಬೋರ್ಡೆಲ್ಲ ಐತಿ. ಝೂಮ್ ಮಾಡ್ತಂತ ಅಲ್ಲಿ ಕಾಣಿಸ್ತೈತೆ ನೋಡ್ರಿ. ಈಗ ಈ ಕಡೆ ಹೋಗ್ಬೇಕು, ಲೆಫ್ಟ್ ಲೆಫ್ಟ್ ಹೋಗ್ಬೇಕು. ಈಗ ನಾಷ್ಟಕ್ಕೆ ನಿಂತೇವಿ. ಆಮೇಲೆ ಮುಂದೆ ನಿಮಗೆ ಹೋಗಿ ತೋರಿಸ್ತೇನೆ. ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈಗ ಹಂಗೆ ಬಂದು ಮಾಡಂತೀವಿ. ಮತ್ತು ಮುಂದೆ ಹೋಗಿ ಎಲ್ಲ ಸಿಗ್ತೇನೆ. ಅಲ್ಲಿ ತನಕ ನೋಡ್ತೇನೆ ಹೆಂಗೈತಿ. ನಾಷ್ಟ ಮಾಡಕ್ಕೆ ನಿಂತೇವೆ, ನಾಷ್ಟ ಮಾಡಿ ಮುಂದೆ ಸಿಗ್ತೇವೆ. ನೋಡ್ರಿ ಯಾವ ಥರ ಫಾಗ್ ಐತಿ ಇಲ್ಲ ಅಂತ, ಹೆಂಗೆ ಫಾಗ್ ಬರೋಂಥದ್ದು. ಮಸ್ತ್ ಐತಿ ಜಾಗ. ಮಳೆನೂ ಹಂಗೈತಿ, ಫಾಗು ಹಂಗೈತಿ. ನಾನು ಐತಿ ನೋಡ್ರಂಗ. ಹಾಗಲ್ಲೇ ನಾಷ್ಟ ಮಾಡ್ಕೊಂಡು ಬಂದ್ವಿ. ಈಗ ಬಿಟ್ಟೇವಿ, ಈಗ ಹೊಂಟೇವಿ ಹಂಗೆ. ಆಲ್ರೆಡಿ ಮಳೆನೂ ಸ್ಟಾರ್ಟ್ ಆಗೈತಿ, ಹಂಗೈತಿ. ಹೊಂಟೇವಿ ನೋಡ್ರಿ ಹಂಗೆ ವೆದರ್ ಹೆಂಗೈತಿ, ಮಸ್ತ್ ಐತಿ ಜಾಗ ಅಂಕ್ರಿ. ಜಾಗನೂ ಮಸ್ತ್ ಐತಿ, ಮಸ್ತ್ ಹೊಂಟೈತಿ. ಅನಾಹುತ ಐತಿ ಗಾಡಿ ಹೆಂಗೆ ಮಸ್ತ್ ಹೊಂಟೈತಿ. ಮಳೆನೂ ಜಾಸ್ತಿ ಆಗಂತೈತಿ. ಮತ್ತೆ ನೀವು ಮತ್ತೆ ಮ್ಯಾಗ ಹೋಗಿ ಸಿಗ್ತೇನೆ. ಇವಾಗ ಮುಳ್ಳಯ್ಯನಗಿರಿಗೆ ಬಂದೇವೆ.
ಮುಂದೆ ಹೋಗ್ಬೇಕು ಈಗ. ಇಲ್ಲಿ ಗಾಡಿ ಬುಕ್ ಮಾಡೋಂತೈತಿ.
ಅವ್ರು ಸಪ್ರೇಟ್, ನಾವು ಸಪ್ರೇಟ್. ಅವ್ರು ಗೊತ್ತಿಲ್ಲ. ಪರೇಡ್ ಅಂದ್ರಲ್ಲ, 30 ರೂಪಾಯಿ.
ಹಾಂ ಹಾಂ, ಹಿಂಗೈತೆ ನೋಡ್ರಿ ವೆದರ್. ಓ
ವಿಡಿಯೋ ಮಾಡ್ಕೊಳ್ಳು.
ಹೇಳಿ ಸರ್.
ಹಾಯ್,
ಓಕೆ ಸರ್,
ಹೇಗಿದೆಯಪ್ಪ ಶೈಲೇಶ?
ಚೆನ್ನಾಗಿದೆ ಸರ್.
ಇದು ವಾಯ್ಸ್ ಎಲ್ಲ ಬರುತ್ತಾ?
ಹ್ಞೂ, ಬರ್ತಾ ಇದೆ ಇದರಲ್ಲಿ ಮೈಕಿದೆ ಎಲ್ಲ. ಫುಲ್ ಮಂಜಿದೆ.
ಮುಳ್ಳಯ್ಯನಗಿರಿ ಅಂದ್ರೆ ಇದೇನಪ್ಪ?
ಹ್ಞೂ ಹ್ಞೂ ಹಾಂ ಹಾಂ,
ಸಿಗ್ತಾಳೆ.
ಬೇಡ, ಕೈಯಲ್ಲೇ ಆಯ್ತು. ಅಲ್ಲಿ ಹೋಗ್ಲಿಲ್ಲ ಅಂದರೆ ಇನ್ನೂ ಜಲ್ದಿನೇ ಬರ್ಬೋದು ನಾವು.
ಬರ್ಬೋದಾಯ್ತಾನೆ. ಇವ್ರು ನೋಡ್ಕೊಂಡ್ ಬಂದವ್ರು ಬಡ್ಡಿ ಮಕ್ಕಳು ಅಲ್ಲಿ ಹೋಗಿ.
ಹಾಂ
ನಾವಲ್ಲಿ 3 ಪ್ಲೇಸ್ ನೋಡ್ಕೊಂಡ್ ಬಂದ್ವಿ ಬಿಡಿ.
ಏನ್ ನೋಡಿದಿ ರೋಡ?
ಅಲ್ಲ ರೋಡ್ ಅಲ್ಲ, ಸೊ ಏನದು ಯಾವ್ದೋ ಇತ್ತಲ್ಲ, ಅದು ಯಾವ್ದು ಹೆಸರು ಗೊತ್ತಿಲ್ಲ.
ಹ್ಞೂ ಹ್ಞೂ ಎರಡು ಇದು ಫಾಲ್ಸು ಫಾಲ್ಸು
ಫಾಲ್ಸ್ ಇತ್ತಲ್ಲ, ಎತ್ತಿರ್ಬೋದಾ?
ಏನೇನು ಕಾಣ್ತಾ ಇಲ್ಲ.
ಅಲ್ಲಲ್ಲ ಮೆಟ್ಲು ತರ ಫಾಲ್ಸ್
ಒಂದು ಮೆಟ್ಲು ಥರ ಫಾಲ್ಸ್ ಇದೆಯಲ್ಲ ಸರ್.
ಅಲ್ಲ, ಮಲ್ಲಪ್ಪನ ಭುಜ.
ಹಾಂ ಸರ್, ಮೆಟ್ಲು ಥರ ಒಂದು ಫಾಲ್ಸ್ ಬರುತ್ತಲ್ಲ,
ಹಾಂ
ಅಲ್ಲ ಸಾ.
ಹಾಂ,
ಅದಿತ್ತು. ಆಮೇಲೆ ಅದು ಮುಗಿಸ್ಕೊಂಡು ನಾವು ಅಲ್ಲಿ ನೀವು ನಿಂತಿಲ್ಲ ಅಂತ,
ಫೋಟೋ ತಗೊಂತ ಚೆನ್ನಾಗಿ ಜೂಮ್ ಜೂಮ್ ಬರ್ತದಾರ ಇಬ್ರು ಐಫೋನಲ್ಲಿ.
ಏ ಬರ್ರಿ ಬತ್ತಾವ ನೀನು.
ನಾವು ಹಂಗೆ ನಿಂತಿಲ್ಲ ಬಿಡು ಅಂತ ಬಿಡು ಅಂತ ಅಂದೆ ಹಂಗೆ.
ಅವ್ನು ತಗೋತ ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತಾನ ಅವನು. ಮತ್ತೆ ವಿಡಿಯೋ ಮಾಡ್ಸ್ಕೊಂಬರ್ತಾನ.
ಒಂದು ನೈಟ್ ಹೊತ್ತು ಎಡಿಟ್ ಮಾಡಿಬಿಡೋಣ, ಹಾಕ್ಬೇಕು ವಾಟ್ಸಪ್ ಸ್ಟೇಟಸ್ ಮೊದಲು. ಯೂಟ್ಯೂಬಿಗೆ ಬರ್ತೀಯ ಅವತ್ತಿ.
ಆಗ್ಬೇಕು, ನಾವು ಬಂದಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಅತ್ತೆ ಯೂಟ್ಯೂಬ್ ಬರ್ತಾನೆ.
Hello guys, hello guys, one time visit ಮಾಡಿ. ಮುಳ್ಳಯ್ಯನಗಿರಿ ಬೆಟ್ಟ ಸೂಪರ್ ಆಗಿದೆ. ಇದು ಸ್ಟೆಪ್ಸ್ ಥರ ಒಂದು ಆರ್ಟ್ಸ್ ಬರೋದಲ್ಲ, ಅದೆಲ್ಲಿ ಇನ್ನೂ ಮೇಲಿದೆಯಾ?
ಗೊತ್ತಿಲ್ಲ ಸರ್. ನೀವು ನೋಡ್ಬೋದು ಎಷ್ಟು ಗಾಳಿ ಐತೆ ನೋಡ್ರಿ, ಗಾಳಿ ಭಾಳ ಐತಿ, ಮಂಜು ಐತಿ. ಏನ ಗಾಳಿ ಇದು ನೋಡ್ರಿ. ಇವಾಗ ಈಗ ಹಿಂದೆ ನೋಡ್ರಿ, ಫುಲ್ ಗಾಳಿ ಬರೋ ಅಂತೈತಿ. ಮಂಜೆಲ್ಲ ಫುಲ್ ಐತಿ ನೋಡ್ರಿ, ಹಂಗೆ ಹೆಂಗೈತಿ, ಏನು ಕಾಣಿಸಲ್ಲ ನಿಮಗೆ, ಫುಲ್ ಮಂಜು.
ಇದ ಮುಳ್ಳಯ್ಯನಗಿರಿ ಪೀಕು, ಇದ ಮುಳ್ಳಯ್ಯನಗಿರಿ ಪೀಕು ನೋಡ್ರಿ. ಫುಲ್ ಮಂಜು ಎಲ್ಲ. ಅಲ್ಲಿ ಹೋಗ್ಬೋದಾ?